ಕೊಡಕ್ಕಾಗ್ತಿಲ್ಲ ಸರ್ಕಾರಕ್ಕೆ ಅಂದ್ರೆ ಆರ್ಥಿಕವಾಗಿ ಎಲ್ಲೋ ಒಂದ್ ಕಡೆ ಸರ್ಕಾರ ಹೊರೆ ಆಗ್ತಿದೆ ಅಂತ.
ಎಲ್ಲಿ ಅಲ್ಲ, ಹೊರೆ ಆಗ್ತಿದೆ ಬೇರೆ. 58,000 ಕೋಟಿ ಅಂದರೆ ಸಣ್ಣ ಹಣ ಅಲ್ಲ. ಆದರೆ ಜನರಿಗಾಗಿ ನಾವು ಅದನ್ನು ಮಾಡೋದನ್ನು ಈಗಾಗಲೇ ಪ್ರಾರಂಭ ಮಾಡಿದ್ದೀವಿ. ನಮ್ಮ ಬದ್ದತೆ ಇದೆ. ನಾವು ಚುನಾವಣಾ ಮೊದಲು ಹೇಳಿದ್ದೇವೆ, ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ.
ಈ ಹೊಸಪೇಟೆ ಶಾಸಕರು ಕೆಲವೊಂದಿಷ್ಟು ಗ್ಯಾರಂಟಿಗಳು, ಒಂದೆರಡು ಗ್ಯಾರಂಟಿಗಳನ್ನಾರು ಕಡಿತಗೊಳಿಸಿದ್ರೆ ಸರ್ಕಾರ.
ಯಾವ ಶಾಸಕರು ಗ್ಯಾರಂಟಿಗಳನ್ನು, ನಮ್ಮ ಪಕ್ಷದ ಶಾಸಕರು ಗ್ಯಾರಂಟಿಗಳನ್ನು ಕಡಿತ ಮಾಡೋದಕ್ಕೆ ಹೇಳಿಲ್ಲ.
ಹೊಸಪೇಟೆ ಗವಿಯಪ್ಪನವರು ಹೇಳಿದ್ದಾರೆ ಸರ್.
ಅಲ್ಲ, ಅದು ಅವರು ಮತ್ತೆ ಹೇಳಿದ್ರಲ್ಲ ಅದನ್ನು, ಆಗ ನಾ ಹೇಳಿಲ್ಲ ಅಂತೇಳಿ.
ಹಳೆ ಸ್ಟೋರಿ.
ಸರ್, ಈಗ SCP TSP ಹಣ, ಆಮೇಲೆ ಈ ದಲಿತ ನಿಗಮಗಳಿಗೆ ಏನು ಬರ್ಬೇಕಾಗಿತ್ತು ಅವೆಲ್ಲವೂ ಕೂಡ ಕಡಿತಗೊಂಡಿದೆ ಅಂತ, ಯಾವ ಅಮೌಂಟ್ ಬಂದಿಲ್ಲ ಅಂತ ಸರ್.
ಸರ್, ಕೇವಲ ಬರೀ ಗೃಹಜ್ಯೋತಿ
ಬರೀ ಕೇವಲ 25% ಮಾತ್ರ ರಿಲೀಸ್ ಆಗಿದೆ.
ಈಗ ಇನ್ನೇನು ಒಂದು 10 ದಿವಸ ಉಳೀತು ಬಜೆಟ್.
ಹಾಂ,
ಬಜೆಟ್ನಲ್ಲಿ ನಿಮಗೆ ಎಲ್ಲ ಉತ್ತರ ಸಿಗ್ತಾವೆ.
thank you.
Thank you.
ಕೊಡಕ್ಕಾಗ್ತಿಲ್ಲ ಸರ್ಕಾರಕ್ಕೆ ಅಂದ್ರೆ ಆರ್ಥಿಕವಾಗಿ ಎಲ್ಲೋ ಒಂದ್ ಕಡೆ ಸರ್ಕಾರ ಹೊರೆ ಆಗ್ತಿದೆ ಅಂತ.
ಎಲ್ಲಿ ಅಲ್ಲ, ಹೊರೆ ಆಗ್ತಿದೆ ಬೇರೆ. 58,000 ಕೋಟಿ ಅಂದರೆ ಸಣ್ಣ ಹಣ ಅಲ್ಲ. ಆದರೆ ಜನರಿಗಾಗಿ ನಾವು ಅದನ್ನು ಮಾಡೋದನ್ನು ಈಗಾಗಲೇ ಪ್ರಾರಂಭ ಮಾಡಿದ್ದೀವಿ. ನಮ್ಮ ಬದ್ದತೆ ಇದೆ. ನಾವು ಚುನಾವಣಾ ಮೊದಲು ಹೇಳಿದ್ದೇವೆ, ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ.
ಈ ಹೊಸಪೇಟೆ ಶಾಸಕರು ಕೆಲವೊಂದಿಷ್ಟು ಗ್ಯಾರಂಟಿಗಳು, ಒಂದೆರಡು ಗ್ಯಾರಂಟಿಗಳನ್ನಾರು ಕಡಿತಗೊಳಿಸಿದ್ರೆ ಸರ್ಕಾರ.
ಯಾವ ಶಾಸಕರು ಗ್ಯಾರಂಟಿಗಳನ್ನು, ನಮ್ಮ ಪಕ್ಷದ ಶಾಸಕರು ಗ್ಯಾರಂಟಿಗಳನ್ನು ಕಡಿತ ಮಾಡೋದಕ್ಕೆ ಹೇಳಿಲ್ಲ.
ಹೊಸಪೇಟೆ ಗವಿಯಪ್ಪನವರು ಹೇಳಿದ್ದಾರೆ ಸರ್.
ಅಲ್ಲ, ಅದು ಅವರು ಮತ್ತೆ ಹೇಳಿದ್ರಲ್ಲ ಅದನ್ನು, ಆಗ ನಾ ಹೇಳಿಲ್ಲ ಅಂತೇಳಿ.
ಹಳೆ ಸ್ಟೋರಿ.
ಸರ್, ಈಗ SCP TSP ಹಣ, ಆಮೇಲೆ ಈ ದಲಿತ ನಿಗಮಗಳಿಗೆ ಏನು ಬರ್ಬೇಕಾಗಿತ್ತು ಅವೆಲ್ಲವೂ ಕೂಡ ಕಡಿತಗೊಂಡಿದೆ ಅಂತ, ಯಾವ ಅಮೌಂಟ್ ಬಂದಿಲ್ಲ ಅಂತ ಸರ್.
ಸರ್, ಕೇವಲ ಬರೀ ಗೃಹಜ್ಯೋತಿ
ಬರೀ ಕೇವಲ 25% ಮಾತ್ರ ರಿಲೀಸ್ ಆಗಿದೆ.
ಈಗ ಇನ್ನೇನು ಒಂದು 10 ದಿವಸ ಉಳೀತು ಬಜೆಟ್.
ಹಾಂ,
ಬಜೆಟ್ನಲ್ಲಿ ನಿಮಗೆ ಎಲ್ಲ ಉತ್ತರ ಸಿಗ್ತಾವೆ.
thank you.
Thank you.
ಕೊಡಕ್ಕಾಗ್ತಿಲ್ಲ ಸರ್ಕಾರಕ್ಕೆ ಅಂದ್ರೆ ಆರ್ಥಿಕವಾಗಿ ಎಲ್ಲೋ ಒಂದ್ ಕಡೆ ಸರ್ಕಾರ ಹೊರೆ ಆಗ್ತಿದೆ ಅಂತ.
ಎಲ್ಲಿ ಅಲ್ಲ, ಹೊರೆ ಆಗ್ತಿದೆ ಬೇರೆ. 58,000 ಕೋಟಿ ಅಂದರೆ ಸಣ್ಣ ಹಣ ಅಲ್ಲ. ಆದರೆ ಜನರಿಗಾಗಿ ನಾವು ಅದನ್ನು ಮಾಡೋದನ್ನು ಈಗಾಗಲೇ ಪ್ರಾರಂಭ ಮಾಡಿದ್ದೀವಿ. ನಮ್ಮ ಬದ್ದತೆ ಇದೆ. ನಾವು ಚುನಾವಣಾ ಮೊದಲು ಹೇಳಿದ್ದೇವೆ, ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ.
ಈ ಹೊಸಪೇಟೆ ಶಾಸಕರು ಕೆಲವೊಂದಿಷ್ಟು ಗ್ಯಾರಂಟಿಗಳು, ಒಂದೆರಡು ಗ್ಯಾರಂಟಿಗಳನ್ನಾರು ಕಡಿತಗೊಳಿಸಿದ್ರೆ ಸರ್ಕಾರ.
ಯಾವ ಶಾಸಕರು ಗ್ಯಾರಂಟಿಗಳನ್ನು, ನಮ್ಮ ಪಕ್ಷದ ಶಾಸಕರು ಗ್ಯಾರಂಟಿಗಳನ್ನು ಕಡಿತ ಮಾಡೋದಕ್ಕೆ ಹೇಳಿಲ್ಲ.
ಹೊಸಪೇಟೆ ಗವಿಯಪ್ಪನವರು ಹೇಳಿದ್ದಾರೆ ಸರ್.
ಅಲ್ಲ, ಅದು ಅವರು ಮತ್ತೆ ಹೇಳಿದ್ರಲ್ಲ ಅದನ್ನು, ಆಗ ನಾ ಹೇಳಿಲ್ಲ ಅಂತೇಳಿ.
ಹಳೆ ಸ್ಟೋರಿ.
ಸರ್, ಈಗ SCP TSP ಹಣ, ಆಮೇಲೆ ಈ ದಲಿತ ನಿಗಮಗಳಿಗೆ ಏನು ಬರ್ಬೇಕಾಗಿತ್ತು ಅವೆಲ್ಲವೂ ಕೂಡ ಕಡಿತಗೊಂಡಿದೆ ಅಂತ, ಯಾವ ಅಮೌಂಟ್ ಬಂದಿಲ್ಲ ಅಂತ ಸರ್.
ಸರ್, ಕೇವಲ ಬರೀ ಗೃಹಜ್ಯೋತಿ
ಬರೀ ಕೇವಲ 25% ಮಾತ್ರ ರಿಲೀಸ್ ಆಗಿದೆ.
ಈಗ ಇನ್ನೇನು ಒಂದು 10 ದಿವಸ ಉಳೀತು ಬಜೆಟ್.
ಹಾಂ,
ಬಜೆಟ್ನಲ್ಲಿ ನಿಮಗೆ ಎಲ್ಲ ಉತ್ತರ ಸಿಗ್ತಾವೆ.
thank you.
Thank you.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.